Hi my beautiful viewers, welcome to my channel. ಎಲ್ಲ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನೋಡಿ ಎಷ್ಟು ಸುಂದರವಾಗಿ ಹೂ ಬಿಟ್ಟಿದೆ ಅಂತ. ಮಾರ್ನಿಂಗ್ ಮಾರ್ನಿಂಗೇ ನನಗಂತೂ ಫ್ರೆಶ್ ಫೀಲ್ ಸಿಕ್ತು ಹೂ ನೋಡಿ. ಆ್ಯಂಡ್ ಬೆಳಗ್ಗಿನ ಜಾವದಲ್ಲಿ ಮೊಗ್ಗು ಥರ ಇದ್ದಿದ್ದು ಹೂವು ಸೂರ್ಯ ಬರ್ತಾ ಬರ್ತಾ ಮೇಲೆ ಎಷ್ಟು ಚೆನ್ನಾಗಿ ಹರಳಿದೆ ನೋಡಿ. ಇವತ್ತಂತೂ ನನಗೆ ತುಂಬ ಖುಷಿ ಆಯಿತು. ಆ್ಯಂಡ್ ನಮ್ಮನೆ ಸುಬ್ಬ ಯಾವುದೋ ಒಂದು ಬೇರೆ ನಾಯಿ ಕೂಗ್ತಾಯಿತ್ತು ಅಂತ ಫುಲ್ ಅಲರ್ಟಾಗಿ ನೋಡ್ತಾ ಇದ್ದಾನೆ. ಬನ್ನಿ, ಯಾಕೆ ತಡ ಮಾಡೋದು, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
ಆಲ್ರೆಡಿ ಇವಾಗ ಅರೌಂಡ್ 7:45 ಆಯಿತು. ಪಾಪು ಇವಾಗ ಮಲ್ಕೊಂಡ. ಸೊ ನಾನು ಇವಾಗ ಒಬ್ಬಳೇ ಇದ್ದೀನಿ. ನಮ್ಮ ಮನೇಲಿ ಎಲ್ಲರೂ ಜಾತ್ರೆಗೆ ಹೋಗಿದ್ದಾರೆ. ಸೊ ನಾವು ಇವತ್ತು ಹೋಗಬೇಕು. ಸೊ ಹಾಗಾಗಿ ನಾನು ನಿನ್ನೆ ಮನೇಲಿ ಒಬ್ಬಳೇ ಇದ್ದೆ ಅಂತ ಅಂದ್ಕೊಂಡು ಪಾಪುನೂ ಇದ್ನಲ್ಲ, ಅದಕ್ಕೆ ನಮ್ಮ ಅಣ್ಣನ ಬರೋಕೆ ಹೇಳಿದ್ದೆ. ಅವನು ಬಂದು ಉಳ್ಕೊಂಡಿದ್ದ. ಸೊ ಅವನು ಹೋದ. ನಾನು ಅವನು ಪಾಪುನ ಇಟ್ಕೊಂಡಿದ್ನಲ್ಲ, ಸೊ ಅವ್ನು ಬೇಗ ಇದ್ದಿದ್ದ ಪಾಪು ಅಂತ 5:30ಗೆ ಎದ್ಬಿಟ್ಟಿದ್ವಿ. ಸೊ ಹಾಗಾಗಿ ಬೇಗ ಇಷ್ಟೊತ್ತಿಗೆ ಎಲ್ಲ 7 ಓ ಕ್ಲಾಕ್ ಅಷ್ಟೊತ್ತಿಗೆ ಕೆಲಸಗಳೆಲ್ಲ ಮುಗಿಸ್ಕೊಂಡೆ. ಇವಾಗ ತಿಂಡಿ ಏನಾದ್ರು ಮಾಡ್ಕೊಳ್ಬೇಕು ಪಾಪು ಇದನ್ನು ಅಷ್ಟರಲ್ಲಿ. ಸೊ ಪೂರಿ ಮಾಡ್ಕೊಳ್ಳೋಣ, ಬೇಗ ಆಗುತ್ತೆ ಅಂದ್ಕೊಂಡು ಎಲ್ಲನೂ ತೆಗೆದಿಟ್ಕೊಂಡಿದ್ದೀನಿ. ಪೂಜೆ ಎಲ್ಲ ಮಾಡಾಯಿತು, ಕಸ ಎಲ್ಲ ಹೊಡೆದು. ಆ್ಯಂಡ್ ಬಟ್ಟೆಗಳನ್ನ ವಾಷಿಂಗ್ ಮಿಷಿನ್ಗೆ ಹಾಕಬೇಕು, ಕರೆಂಟ್ ಇಲ್ಲ. ಸೊ ನಿನ್ನೆ ಎಲ್ಲನೂ ಮಾರ್ನಿಂಗ್ 9:54ಗೆನೋ ಹೋಗಿತ್ತು ಕರೆಂಟು. ಈವ್ನಿಂಗ್ 6 ಓ ಕ್ಲಾಕ್ ತನಕ ಬರಲಿಲ್ಲ. ಫೋನಲ್ಲಿ ಬೇರೆ ಚಾರ್ಜ್ ಇಲ್ಲ. ಸೊ ಹಂಗಾಗಿ ನಿನ್ನೆ ಯಾವುದೇ ರೀತಿ ವ್ಲಾಗ್ನ ಮಾಡೋಕ್ಕಾಗತ್ತಾದರೂ ಮಾಡೋಣ ಅಂತ. ಇವಾಗ್ಲೂ ಪವರ್ ಇಲ್ಲ, ಬಟ್ ನೈಟ್ ಚಾರ್ಜಿಗೆ ಹಾಕ್ಕೊಂಡಿದ್ದೆ ಫೋನ್ನ. ಸೊ ಇವತ್ತು ವ್ಲಾಗ್ನ ಮಾಡೋಣ ಅಂತ ಅಂದ್ಕೊಂಡು ಬೇಗ ಸ್ಟಾರ್ಟ್ ಮಾಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬೆಳಗ್ಗೆ ಬಿಸಿಲು ಬರ್ತಾಯಿದೆ, ತುಂಬ ಸೆಕೆ. ಪಾಪು ಮಲ್ಕೊಂಡ್ಬಿಟ್ಟಿದ್ದಾನೆ. ಸೊ ಎಲ್ಲ ಅಷ್ಟೊತ್ತಿಗೆ ಕೆಲಸ ಮಾಡ್ಕೊಂಡಾಯಿತು. ಸೊ ಇವಾಗ ಬೇಗ ತಿಂಡಿ ಎಲ್ಲ ಮಾಡ್ಕೊಂಡ್ಬಿಟ್ಟು ನೆಕ್ಸ್ಟು ನಾನು ಸ್ಯಾರಿ ಆ್ಯಂಡ್ ಬಟ್ಟೆಗಳನ್ನೆಲ್ಲ ಜೋಡಿಸ್ಕೊಳ್ಬೇಕು. ನೋಡಿ ತೋರಿಸ್ತೀನಿ. ಪೂಜೆ ಎಲ್ಲ ಮಾಡಾಯಿತು ಬೇಗ. ಬೇಗ ಇವಾಗ ತಿಂಡಿ ಮಾಡ್ಕೊಂಡ್ಬಿಡ್ತೀನಿ. ಪಾಪು ಮಲ್ಕೊಂಡಿದ್ದಾನಲ್ಲ, ಇಲ್ಲಾಂದರೆ ಅವ್ನು ಬಿಡೋದೇ ಇಲ್ಲ ನೋಡಿ. ಆ್ಯಂಡ್ ಇವಾಗ ಸ್ವಲ್ಪ ಸೊಳ್ಳೆಗಳೆಲ್ಲ ಆಗಿಬಿಟ್ಟಿದೆ, ಅದು ಮಸ್ಕಿಟೋ ಬ್ಯಾಟ್ಗೆ ಸಿಗೋದೇ ಇಲ್ಲ. ತುಂಬ ಕಷ್ಟಪಟ್ಕೊಂಡು ಹುಡುಕಿ ಹುಡುಕಿ ಅವನ್ನೆಲ್ಲ ಬೈಟ್ ಮಾಡಬೇಕು. ಸೊ ಹಂಗಾಗಿ ಇವಾಗ ಒಂದು ಹಂಗೆ ವೇಲಿತ್ತು. ಸೊ ಅದನ್ನು ಏನೋ ಕ್ಲೋಸ್ ಮಾಡಿ ಬಂದಿದ್ದೀನಿ. ಪಾಪು ಮುಚ್ಚಿಬಿಟ್ಟು ನೀಟಾಗಿ ಅಟ್ಲೀಸ್ಟ್ ಸ್ವಲ್ಪ ಏನಾದರೂ ಕೂತ್ಕೊಂಡ್ರೆ ಕಚ್ಚೋದೆಲ್ಲ ಅವಾಯ್ಡ್ ಆಗುತ್ತೆ ಅಂತ. ಸೊ ಇವತ್ತು ಪೂರಿ ಮಾಡಿಕೊಂಡು ಏನೋ ಚಟ್ನಿ ಅಥವಾ ಏನಾದರೂ ಮಾಡ್ಕೊಳ್ಬೇಕು ಅಂದ್ಕೊಂಡಿದ್ದೀನಿ. ಸದ್ಯಕ್ಕೆ ಇವಾಗ ಪೂರಿ ಮಾಡ್ಕೊಳ್ಬಿಡ್ತೀನಿ. ಸೊ ಅದಕ್ಕೆ ನಾನು ಎಲ್ಲ ಏನೇನು ಅರೇಂಜ್ ಮಾಡ್ಕೊಂಡಿದ್ದೀನಿ ಅಂತ ನಿಮಗೆ ಇವಾಗ ತೋರಿಸ್ತೀನಿ ಬನ್ನಿ. ನಮ್ಮನೆ ಕಿಚನ್ ವಿಂಡೋದಲ್ಲಿ ಬೈಕ್ಸ್ ಎಲ್ಲ ಓಡಾಡಿಸಿ ಸೌಂಡ್ ಕೇಳಿಸುತ್ತೆ. ಸೊ ಇವಾಗ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಸ್ವಲ್ಪ ರವೆ ತೊಗೊಂಡಿದ್ದೀನಿ. ಆ್ಯಂಡ್ ಆಯಿಲ್ ಬೇಕಲ್ವ, ಸೊ ಆಯಿಲ್ ಸ್ವಲ್ಪ 1 ಟೇಬಲ್ ಸ್ಪೂನಷ್ಟು ಸಕ್ಕರೆನೂ ಆ್ಯಡ್ ಮಾಡ್ಕೊಳ್ಬೇಕು ಅಂತ. ಆ್ಯಂಡ್ ಉಪ್ಪು ತೊಗೊಂಡಿದ್ದೀನಿ. ಒಂದೇ ಒಂದು ಬೌಲು ಗೋಧಿ ಹಿಟ್ಟು, ವೀಟ್ ಫ್ಲೋರ್ ತೊಗೊಂಡಿದ್ದೀನಿ. ಆ್ಯಂಡ್ ಸ್ವಲ್ಪ ಬಿಸಿನೀರನ್ನ ಕಾಯಿಸ್ಕೊಂಡಿದ್ದೀನಿ. Because ಬಿಸಿನೀರಲ್ಲಿ ನಾವು ಚಪಾತಿ ಹಿಟ್ಟನ್ನೆಲ್ಲ ಕಲಿಸ್ಕೊಂಡ್ರೆ ತುಂಬ ಸಾಫ್ಟ್ ಸಾಫ್ಟಾಗಿ ಬರುತ್ತೆ ಅಂತ. ಇವಾಗ ಎಲ್ಲ ಮಿಕ್ಸ್ ಮಾಡ್ಕೊಳ್ಬೇಕು. ಒಂದು ಪಾತ್ರೆ ತೊಗೊಳ್ತಾ ಇದ್ದೀನಿ. ಫಸ್ಟು ನಾನು ಗೋಧಿ ಹಿಟ್ಟನ್ನ ಹಾಕ್ಕೊಳ್ಬಿಡ್ತೀನಿ. ಒಬ್ಬಳೇ ಇದ್ದೀನಲ್ವ, ಸೊ ಹಂಗಾಗಿ ಸ್ವಲ್ಪನೇ ಮಾಡ್ಕೊಳ್ಳೋಣ, ಒಂದು ಬೌಲೇ ಜಾಸ್ತಿ ಆಗುತ್ತೆ. ಚಿಕ್ಕ ಚಿಕ್ಕದಾಗಿ ಆರಿದ್ರೆ ಸಾಕಲ್ವಾ. ನಾನು ಇವಾಗ 1 ಟೇಬಲ್ ಸ್ಪೂನಷ್ಟು ಒಂದು ಬೌಲ್ ತೊಗೊಂಡಿದ್ದೀನಿ. ಸೊ ಹಾಗಾಗಿ 1 ಟೇಬಲ್ ಸ್ಪೂನಷ್ಟು ರವೆ ಹಾಕ್ಕೊಳ್ತೀನಿ, ಸಾಕು ಅನಿಸುತ್ತೆ.
ಸೊ ಇವಾಗ ಕರೆಂಟ್ ಬಂತು, ಚಾರ್ಜ್ ಹಾಕ್ಕೊಳ್ಬೇಕು. ನೋಡೋಣ, ಒಂದು ವ್ಲಾಗ್ನ ಮಾಡ್ಕೊಂಡ್ಬಿಟ್ಟು ಆಮೇಲೆ ಹಾಕ್ತೀನಿ. ರುಚಿಗೆ ತಕ್ಕಷ್ಟು ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಳ್ತೀನಿ, ಸ್ವಲ್ಪ ಹಾಕ್ಕೊಳ್ತೀನಿ. ನೆಕ್ಸ್ಟು ಒಂದೇ 1 ಟೇಬಲ್ ಸ್ಪೂನಷ್ಟು ನೋಡಿ, ಇಷ್ಟೇ ಎಷ್ಟು ಸಕ್ಕರೆನ ಆ್ಯಡ್ ಮಾಡ್ಕೊಳ್ತೀನಿ. ಆ್ಯಂಡ್ ಇವಾಗ ಬಿಸಿನೀರು ಹಾಕ್ಕೊಳ್ತಾ ಇದ್ದೀನಿ. ಸೊ ಸ್ವಲ್ಪನೇ ಕಲಿಸ್ಕೊಳ್ತಾ ಕಲಿಸ್ಕೊಳ್ತಾ ನಾನು ಆ್ಯಡ್ ಮಾಡ್ಕೊಂಡು ಹೋಗ್ತೀನಿ. ಇನ್ನೇನು ಹೇಳೋದು, ವ್ಲಾಗ್ಸ್ ಮಾಡಬೇಕು ಅಂದ್ಕೊಳ್ತಿರ್ತೀನಿ. ಪಾಪು ಇದ್ದಾಗ ಒಬ್ಬನೇ ಇರ್ತಾನಲ್ವ, ನಾನು ಅವನನ್ನು ಇಟ್ಕೊಳ್ಳೋದೇ ಆಗುತ್ತೆ. ಇವಾಗೆಲ್ಲ ಅಂಬೇಕಲ್ಲಲ್ಲಿ ಹೋಗೋದಕ್ಕೆ ಟ್ರೈ ಮಾಡ್ತಾನೆ ಇದ್ದಾನೆ. ಸೊ ಹಂಗಾಗಿ ಸ್ವಲ್ಪ ಕಷ್ಟ ಆಗ್ತಾ ಇದೆ. ಬಟ್ ಯಾರಿಗೂ ಬೇಜಾರು ಮಾಡಲ್ಲ, ಆದಷ್ಟು ಬೇಗ ಒಳ್ಳೊಳ್ಳೆ ಕಂಟೆಂಟ್ಸ್ ಬಗ್ಗೆ ಮಾಡ್ತೀನಿ ವೀಡಿಯೋಸ್ಗಳನ್ನ. ಅಲ್ಲಿ ತನಕ ಯಾರೆಲ್ಲ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿದ್ದೀರಾ, ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಆ್ಯಂಡ್ ಯಾರಾದರೂ ಹೊಸದಾಗಿ ನನ್ನ ಚಾನಲ್ ವಿಸಿಟ್ ಮಾಡಿದ್ರೆ ಅವ್ರಿಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಸಪೋರ್ಟ್ ತುಂಬಾ ಇಂಪಾರ್ಟೆಂಟ್ ನನಗೆ. ನಿಮ್ಮ ವ್ಯೂಸ್ ಅಥವಾ ನಿಮ್ಮ ಒಂದು ಕಮೆಂಟ್ಸ್ಗಳೇನಾಗ್ತೀರ ಅದನ್ನು ನೋಡಿದಾಗೆಲ್ಲ ತುಂಬ ಅಂದರೆ ತುಂಬ ಖುಷಿ ಅನಿಸುತ್ತೆ. ಲೋಹಿಯವರು ಬ್ಯಾಂಗ್ಳೂರ್ಗೆ ಮೊನ್ನೆನೇ ಹೋದರು. ನಾವು ಚಿಕ್ಕತ್ತೆ ಊರಿಗೆ ಜಾತ್ರೆ ಹೋಗಿದ್ವಲ್ಲ, ಅಲ್ಲಿಂದ ಬಂದು ನೆಕ್ಸ್ಟ್ ಡೇಲಿ. ಸೊ ಚಾರ್ಜರ್ ಬಿಟ್ಟೋಗ್ಲಾ ಅಂತ ಕೇಳಿದ್ರು. ಬಟ್ ನಾನು ಅವ್ರಿಗೇನಾದರೂ ಹೊರಗಡೆ ಓಡಾಡ್ತಿರ್ತಾರಲ್ಲ, ಬೇಕಾಗುತ್ತೆ, ಬೇಡ ಬಿಡಿ ಅಂತ ಅಂದ್ಕೊಂಡೆ. ಇಲ್ಲಿ ಯಾರ್ದಾದ್ರು ಪಕ್ಕದ ಮನೆಯವ್ರದ್ದೆಲ್ಲ ಚಾರ್ಜರ್ ಇಸ್ಕೊಬೋದು ಅಂತ. ನಿನ್ನೆ ನಮ್ಮ ಅಣ್ಣ ಬಂದಿದ್ನಲ್ಲ, ಅವ್ನು ಬಿಟ್ಟೋಗಿದ್ದಾನೆ, ಇವತ್ತು ಹಾಕ್ಕೊಳ್ತೀನಿ. ಅವನು ಹೋದ, ಕೆಲಸ ಇದೆ, ಹೊಲ್ದತ್ರಕ್ಕೆ ಹೋಗಬೇಕು ಅಂತ. ತಿಂಡಿಗೆಲ್ಲ ಬಾ ಅಲ್ಲೇ ತಿನ್ನೋಣ ಅಂತ ಕರೆದ. ಬಟ್ ಪಾಪು ಬೇರೆ ನಿದ್ದೆ ಬರ್ತಿತ್ತು, ಅಳ್ತಿದ್ದ. ಇನ್ನೇನು ಒಬ್ಬರಿಗೆಲ್ಲ ಮಾಡ್ಕೊಳ್ದ, ಅವನ್ನೇ ತಿಂಡಿ ತಿಂದು ಹೋಗೋದು ಬಾರೋ ಅಂದರೆ ಇಲ್ಲ ಹೋಗ್ತೀನಿ ಅಂತ ಅಂದ. ಆ್ಯಂಡ್ ಲೋಯಿ ಅವರು ಇವತ್ತು ಜಾತ್ರೆಗೆ ಬರ್ತೀನಿ, ನೈಟ್ ಆ್ಯಕ್ಚುಲಿ ಹೋಗೋದು. ನಮ್ಮ ಚಿಕ್ಕಪ್ಪ ಅವ್ರ ಕಾರಲ್ಲೇ ಹೋಗಬೇಕು ಅಂತ ನೋಡಬೇಕು, ಅವ್ರು ಎಷ್ಟೊತ್ತಿಗೆ ಬರ್ತಾರೆ ಅಂತ ಇನ್ನೂ ಗೊತ್ತಿಲ್ಲ. ಸ್ವಲ್ಪ ಸಾಫ್ಟ್ ಆಯಿತು ಹಿಟ್ಟು, ಇನ್ನೊಂದು ಸ್ವಲ್ಪ ಹಾಕ್ಕೊಳ್ಬಿಡ್ತೀನಿ. ಸೊ ಚಿಕ್ಕತ್ತೆ ಊರ ಜಾತ್ರೆಯಲ್ಲಿ ಒಂಥರ ಡಿಫ್ರೆಂಟಾಗಿ ಇತ್ತು. ನಾವು ಮದುವೆ ದೋಸ್ತ್ರಲ್ಲಿ ಹೋಗಿದ್ದು ನೋಡಿದ್ರಿ ಅಂದ್ಕೊಳ್ತೀನಿ, ಲಾಸ್ಟ್ ವ್ಲಾಗ್ ಅದೇ ಇದೆ. ತುಂಬ ಚೆನ್ನಾಗಿತ್ತು. ಇನ್ನೂ 2 ಡೇಸ್ ಇದೆ, ಉಳ್ಕೊಳ್ಳಿ ಅಂತ ಇದ್ರು. ಪಾಪನೆಲ್ಲ ಕರ್ಕೊಂಡೆಲ್ಲ ಉಳ್ಕೊಳ್ಳೋಕ್ಕಾಗಲ್ಲ. ಸೊ ಹಂಗಾಗಿ ಬಂದ್ವಿ. ಇವತ್ತು ನಮ್ಮ ದೊಡ್ಡತ್ತೆ ಊರಲ್ಲಿ ಜಾತ್ರೆ ಇದೆ, ಸಂಜೆ ಹೋಗಬೇಕು. ನಾಳೆ ಜಾತ್ರೆ, ಇವತ್ತು ಹಬ್ಬ. ಸೊ ಅಲ್ಲೂ ಚೆನ್ನಾಗಿರುತ್ತೆ. ನಾನು ಮದುವೆ ದಸರಲ್ಲಿ ಹೋಗಿದ್ದು. ನೆಕ್ಸ್ಟು ನಾನು ಪ್ರೆಗ್ನೆಂಟ್ ಇದ್ದೆ, ನೆಕ್ಸ್ಟ್ ಇಯರ್ ಹೋಗೋಕ್ಕಾಗಿರಲಿಲ್ಲ. ಸೊ ಈ ವರ್ಷ ಪಾಪನೂ ಕರ್ಕೊಂಡು ಜೊತೆಗೆ ಹೋಗೋದು. ಹೆಂಗೆ ಹೋಗೋದಪ್ಪ ಅಂತ ಅನ್ನಿಸ್ತಾ ಇರುತ್ತೆ. ಅವನದೇ ಥಿಂಗ್ಸ್ಗಳು ಜಾಸ್ತಿ ಇವಾಗೆಲ್ಲ ಇಟ್ಕೊಂಡು ಹೋಗೋದು. ಒಂದು ಬಿಟ್ಟೋದ್ರೆ ಒಂದು ತೊಗೊಂಡೋಗ್ಲಿಲ್ಲ ಅಂತಂದ್ರೂ ಅಯ್ಯೋ ಬಿಟ್ಟು ಬಂದ್ವಾ ಅಂತ ಅನಿಸುತ್ತೆ. Because ಹೋದ ಕಡೆ ಎಲ್ಲನೂ ನಮಗೆ ಅವೈಲಬಲ್ ಎಲ್ಲನೂ ಇರಲ್ಲ ಅಲ್ವಾ, ಹಂಗಾಗಿ. ಸೊ ಅದಕ್ಕೆ ಅವನಿಗೆ ಮಲಗಿದ್ದಾನೆ. ನೆಕ್ಸ್ಟ್ ಪೂರಿ ಎಲ್ಲ ಮಾಡ್ಕೊಂಡ್ಬಿಟ್ಟು ಏನಾದರೂ ಅದಕ್ಕೆ ಚಟ್ನಿ ಏನಾದರೂ ಮಾಡಿಕೊಂಡು ನೆಕ್ಸ್ಟು ನಾನು ಬಟ್ಟೆಗಳನ್ನೆಲ್ಲ ಜೋಡಿಸ್ಕೊಂಡ್ಬಿಡ್ತೀನಿ. ಲೋಹಿಯವ್ರಿಗೂ ಒಂದು ಸೆಟ್ ತಗೊಂಡು ಹೋಗಬೇಕು. ಆ್ಯಂಡ್ ನಾನೊಂದು ಸ್ಯಾರಿ ತೊಗೊಂಡೋಗೋಣ ಅಂದ್ಕೊಂಡಿದ್ದೀನಿ, ಅದನ್ನು ಫುಲ್ ಪ್ರೀ ಪ್ಲೇಟಿಂಗ್ ಮಾಡ್ಕೊಂಡ್ಬಿಡ್ತೀನಿ. Because ತುಂಬ ಈಸಿ ಆಗುತ್ತೆ. ನಾನು ಆಲ್ಮೋಸ್ಟ್ ಯಾವಾಗಲೂ ಹಂಗೆ ಮಾಡ್ಕೊಳ್ತೀನಿ. ರಿಸ್ಕ್ ಏನಕ್ಕೆ, ಅಲ್ಲಿ ಹೋದಾಗ ಒಂದೊಂದು ಸಲ ನರಿಗೆಗಳೆಲ್ಲ ಪಟ್ಟಂತ ಕೂರೋದೇ ಇಲ್ಲ. ಎಲ್ಲ ಮಾಡಿಟ್ಕೊಂಡು ಹೋದರೆ ಆರಾಮಾಗಿ ಒಂದು 2 ಮಿನಿಟ್ಸಲ್ಲಿ ಸ್ಯಾರಿ ಉಟ್ಕೊಂಡು ಬರ್ಬೋದು. ಸೊ ಹಾಗಾಗಿ ಇವಾಗ ಆಲ್ಮೋಸ್ಟು ಹಿಟ್ಟನ್ನು ಮಿತ್ಕೊಂಡು ಇಟ್ಕೊಂಡು ಆಯಿತು. ಸ್ವಲ್ಪ ಎಣ್ಣೆ ಎಲ್ಲ ಹಾಕ್ಬಿಟ್ಟು ನಾನು ಪುನಃ ಇಡ್ತೀನಿ.
ಒಂದು ಸ್ವಲ್ಪ ಹಿಟ್ಟು ಹಾಕೋಣ ಅಂತ. ಒಂಥರ ಈ ಬಿಸಿನೀರನ್ನೆಲ್ಲ ಹಾಕ್ಕೊಂಡ್ರೆ ತುಂಬ ಸಾಫ್ಟಾಗಿ ಬರುತ್ತೆ ಪೂರಿ ಅಥವಾ ಇನ್ನು ಚಟ್ನಿ ಅಂತಿದ್ದೀನಿ ಮರ್ತುಬಿಟ್ಟು. ದೋಸೆ ಹಿಟ್ಟಿಗೂ ಹಾಕ್ಕೊಳ್ತಾರೆ ಅನಿಸುತ್ತೆ, ಕೇಳಿದ್ದೀನಿ. ರುಬ್ಬಬೇಕಾದ್ರೆ ನಾವು ಹಾಕ್ಕೊಂಡ್ರೆ ಸಾಫ್ಟ್ ಬರುತ್ತೆ ಅಂತ ಏನೋ. ನಾನು ಯಾವತ್ತೂ ಟ್ರೈ ಮಾಡಿಲ್ಲ, ಚಪಾತಿ ಹಿಟ್ಟಿಗೆ ಟ್ರೈ ಮಾಡಿದ್ದೀನಿ. ಆಲ್ಮೋಸ್ಟ್ ಇವಾಗ ಇದನ್ನು ಮಿತ್ಕೊಂಡಾಯಿತು. ನೆಕ್ಸ್ಟು ನಾನು ಇದನ್ನು ನೆನೆಯೋಕೆ ಇಟ್ಬಿಟ್ಟು ಒಂದು 10 ನಿಮಿಷ ಬಿಟ್ಬಿಡ್ತೀನಿ. ಅಷ್ಟರಲ್ಲಿ ನಾನು ಚಟ್ನಿನೋ ಅಥವಾ ಏನಾದರೂ ಖಾರ ಏನಾದರೂ ಮಾಡ್ಕೊಳ್ಳೋದಕ್ಕೆ ಫುಲ್ಲು ಏನೇನು ಬೇಕು ಅದನ್ನೆಲ್ಲ ಅರೇಂಜ್ ಮಾಡ್ಕೊಳ್ತೀನಿ. ನೋಡಿ, ಇಷ್ಟೇ ನನಗೆ ಒಬ್ಳಿಗೆ ಅಲ್ವಾ ಜಾಸ್ತಿ ಆಗುತ್ತೆ. ಉಳ್ಕೊಂಡ್ರೆ ಫ್ರಿಜ್ ಇದೆ ನಮ್ಮ ಮನೇಲಿ, ಸೊ ಫ್ರಿಜ್ಜಿಗೆ ಇಟ್ಕೊಂಡ್ಬಿಡ್ತೀನಿ ಅಷ್ಟೇ, ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ. ತೀರಾ ಅಂದರೆ ಬೇಕಾದಾಗ ಮತ್ತೆ ನಾಳೆ ಮೇ ಬಿ ಈವ್ನಿಂಗ್ ಅಥವಾ ನೈಟ್ ಬರ್ತೀವಿ ಅಂತ ಅನಿಸುತ್ತೆ. ಇನ್ನೂ ಕಾಲ್ ಮಾಡಿ ಕೇಳಿಲ್ಲ ಎಷ್ಟೊತ್ತಿಗೆ ಹೋಗೋದು ಏನು ಅಂತ. ಎಲ್ಲ ಅರೇಂಜ್ ಮಾಡಿಕೊಂಡು ನಂತರ ಕಾಲ್ ಮಾಡ್ತೀನಿ. ಇವಾಗ ಆಲ್ಮೋಸ್ಟ್ ಹಿಟ್ಟು ರೆಡಿ ಆಯಿತು. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಮೇಲ್ಗಡೆ ಒಂದು 10 ನಿಮಿಷ ಬಿಟ್ಬಿಡ್ತೀನಿ ನೆನೆಯೋಕ್ಕೆ. ನಾನು ಫ್ರೀಡಮ್ ರಿಫೈನ್ ಸನ್ಫ್ಲವರ್ ಆಯಿಲ್ನ ಬಳಸ್ತೀನಿ. ಇದೊಂಥರ ಚೆನ್ನಾಗಿರುತ್ತೆ ಆರೋಗ್ಯಕ್ಕೆ. ಅಡ್ವರ್ಟೈಸ್ಮೆಂಟ್ಗಳೆಲ್ಲ ಬರೀ ಇವಾಗಿದೆ ಅಲ್ವಾ ಓಡ್ತಿರೋದು. ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ನಾನು ಪೂರಿ ಎಲ್ಲ ಏನು ಜಾಸ್ತಿ ತಿನ್ನಲ್ಲ, ಮಾಡ್ಕೊಂಡಿರೋದು ಕಮ್ಮಿ. ಇವತ್ತು ಪಾಪು ಇದ್ದಾನಲ್ಲ, ಸ್ವಲ್ಪ ಬೇಗ ಇದ್ದರೆ ನನಗೇನು ಕುಕ್ಕಿಂಗ್ ಮಾಡ್ಕೊಳಕ್ಕಾಗಲ್ಲ, ಅವ್ನು ಇಟ್ಕೊಳ್ಳೋದಾಗುತ್ತೆ. ಅವನು ಬಿಟ್ಟರೆ ಕೆಳಗಡೆ ನೆಲದಲ್ಲಿ ಇರೋದೇ ಇಲ್ಲ, ಮಂಚದ ಕೆಳಗೆ ದಿವಾನ್ ಕಟ್ ಕೆಳಗೆಲ್ಲ ಹೋಗ್ತಾನೆ. ಹಾಗಾಗಿ ನಾನು ಇವತ್ತು ಬೇಗ ಕ್ವಿಕ್ಕಾಗಿ ಆಗ್ಬಿಡುತ್ತಲ್ವ, ಸೊ ಅಂತ ಪೂರಿ ಮಾಡ್ಕೊಳ್ಳೋಣ ಅಂತ ತಲೆ ಓಡಿಸಿ ಮಾಡ್ಕೊಳ್ಳೋಕ್ಕೆ ಇಟ್ಟಿದ್ದೀನಿ. ಸೊ ಆಲ್ಮೋಸ್ಟ್ ನೋಡಿ ಎಣ್ಣೆಲ್ಲ ಹಾಕಾಯಿತು, ರೆಡಿ ಮಾಡಿಟ್ಟಿದ್ದೀನಿ. ಇದನ್ನು ಒಂದು 10 ಮಿನಿಟ್ಸ್ ನೆನೆಯೋಕೆ ಬಿಟ್ಬಿಡ್ತೀನಿ. ನಂತರ ಅದನ್ನು ನೀಟಾಗಿ ಮಾಡ್ಕೊಡ್ತೀನಿ. ಸೊ ಬಿಸಿನೀರು ಉಳ್ಕೊಂಡಿತ್ತು, ಅದರಲ್ಲೇ ನಾನು ಹ್ಯಾಂಡ್ ವಾಶ್ ಮಾಡ್ಕೊಳ್ತಿದ್ದೀನಿ. ಪಾಪು ಇದಾನಷ್ಟರಲ್ಲಿ ಬೇಗ ತಿಂಡಿ ಮಾಡಿಕೊಂಡ್ರೆ ನನಗೇನು ಯಾವ ಕೆಲಸನೂ ಇಲ್ಲ. ಅದೇ ಸ್ವಲ್ಪ ಪವರ್ ಇಶ್ಯೂ ಇದೆ, ಸ್ವಲ್ಪ ಬಟ್ಟೆಗಳಿತ್ತು, ಮಿಷಿನ್ಗೆ ಹಾಕೋಣ ಅಂದ್ಕೊಂಡಿದ್ದೀನಿ, ನೋಡ್ತೀನಿ. ಒಂದು ಪಾಪು ಅಕಸ್ಮಾತ್ ಕೋಳಿಕೊಳ್ಳಿಲ್ಲ ಅಂತಂದರೆ ಹಾಕ್ತೀನಿ ಅವನ ಎದ್ದೇಳೋ ಅಷ್ಟರಲ್ಲಿ ಪವರ್ ಬಂದರೆ. ಇಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ, ನಾಳೆ ಬಂದ ಮೇಲೆ ಹಾಕ್ಕೊಳ್ತೀವಿ, ಇಲ್ಲ ನಾಳಿದ್ದು ಹಾಕ್ಕೊಳ್ತೀವಿ. ನಾಳೆ ಬರೋದು ಅರೌಂಡ್ ನೈಟ್ ಆಗುತ್ತೆ. ಇವಾಗ ಇದನ್ನೆಲ್ಲ ರಿಟರ್ನ್ ಎತ್ತಿಟ್ಬಿಡ್ತೀನಿ, ಏನೇನು ಐಟಮ್ಸ್ ತೊಗೊಂಡಿದ್ದೀನಿ ಅಂತ. ಇವಾಗಂತೂ ಒಂಥರ ಪಾಪುನ ಇಟ್ಕೊಳ್ಳೋದು ದೊಡ್ಡ ಕೆಲಸ ಅಲ್ವಾ, ಹಾಗಾಗಿ ಜಾಸ್ತಿ ಅವನ ಮೇಲೇ ಗಮನ ಇರಬೇಕು, ಇಲ್ಲಾಂದರೆ ಕಷ್ಟ. ಅವನೆಲ್ಲ ಕಡೆನೂ ಹೋಗ್ತಾನೆ, ಒಂದು ಹತ್ರ ಇರೋದಿಲ್ಲ. ಇದನ್ನು ಇವಾಗ ಕ್ಲೋಸ್ ಮಾಡಿ ಎತ್ತಿಟ್ಬಿಡ್ತೀನಿ, ಒಂದು ಕವರ್ ಏನಾದರೂ ಹಾಕ್ಬಿಟ್ಟು, ಇಲ್ಲಾಂದರೆ ಒಂದು ಪ್ಲೇಟ್ ಮುಚ್ಚಿಟ್ಬಿಡ್ತೀನಿ.
ಇವಾಗ ಆಲ್ಮೋಸ್ಟ್ ಅದು ರೆಡಿ ಆಯಿತು. ಪೂರಿಗೆ ಇವಾಗ ಏನು ಮಾಡ್ಕೊಳ್ಳೋದು ಅನ್ನೋದೇ ಒಂದು ತಲೆನೋವು. ಈಗ ಏನಾದರೂ ಯೂಟ್ಯೂಬಲ್ಲಿ ನೋಡಿಬಿಟ್ಟು ಬೇಗ ಆಗುವಂಥದ್ದು ರೆಸಿಪಿ ಮಾಡ್ಕೊಳ್ತೀನಿ ಅಷ್ಟೇ. ಏಕೆಂದರೆ ಅರ್ಜೆಂಟ್ ಅಲ್ವಾ, ಪಾಪು ಎದಂದ್ರೆ ಕಷ್ಟ. ಅವನಿಗೆ ಬೇರೆ ರಾಗಿ ಸರಿ ಮಾಡಿ ತಿನ್ನಿಸ್ಬೇಕು. ನೈಟ್ ಅವನು ಜಾಸ್ತಿ ತಿನ್ನೋದಿಲ್ಲ, 8, 8:30ಗೆ ಒಂದು ಸಲ ಮಲ್ಕೊಂಡ್ರೆ ಬೇಗ ಎದಂತಾನೆ. ಬಟ್ ಏನೂ ತಿನ್ನೋದೇ ಇಲ್ಲ. ಆಮೇಲೆ ಜಸ್ಟ್ ಬ್ರಷ್ ಮಿಲ್ಕ್ ಕುಡ್ಕೊಂಡೇ ಮಲ್ಕೊಳ್ಳೋ ಥರ ಇದು ಮಾಡ್ತಾನೆ. ಅವನು ಎದನೋದೇ ಇಲ್ಲ. ಅವ್ನು ತುಂಬ ಡೇ ಎಲ್ಲ ಆಟ ಆಡಿರ್ತಾನಲ್ವ, ನಿದ್ದೆನೇ ಬರಲ್ಲ ಅನಿಸುತ್ತೆ ಬೇಗ. 11, 11:30 ಮಲ್ಕೊಳ್ಳೋದು. ನಮ್ಮನೆಲ್ಲ ಎಬ್ಬಿಸ್ತಾನೆ ಮಾರ್ನಿಂಗ್ 6:30, 5:30ಗೆ ಎದಂತಾನೆ. ಇವಾಗ ಅಯ್ಯೋ ಸಾಕಾಗೋಗುತ್ತೆ. ಅವ್ನು ಎದ್ದಂಡ್ರೆ ಒಟ್ಟಿನಲ್ಲಿ ಬೇಗ ನಮ್ಮದು ಕೆಲಸ ಆಗುತ್ತೆ. ಬಟ್ ನಿದ್ದೆ ಕಮ್ಮಿ ನಮಗೇನೆ, ಏನು ಮಾಡೋಕ್ಕಾಗಲ್ಲ, ಚಿಕ್ಕ ಮಕ್ಕಳಲ್ವ ಹಂಗೆ. ಈಗ ಬೇಗ ನೆಕ್ಸ್ಟ್ ನಾನು ಏನಾದರೂ ಪೂರಿಗೆ ಕಾಂಬಿನೇಷನ್ ಮಾಡ್ಕೊಂಬಿಟ್ಟು ನೆಕ್ಸ್ಟ್ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಓಕೆನಾ? ಆಲ್ಮೋಸ್ಟ್ ಒಂದು 10 ಮಿನಿಟ್ಸ್ ಆಗಿ ಬಂತು. ಪಾಪು ಒಂದ್ಸಲ ಕುಯ್ಯಿ ಅಂತ ಎದಂಡ. ಸೊ ಅಷ್ಟೊತ್ತಿಗೆ ಮತ್ತೆ ಅವನ್ನ ತೂಗಿ ಮಲಗಿಸಿ ಬಂದಿದ್ದೀನಿ. ಎಲ್ಲ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಹಂಗೆ ಈರುಳ್ಳಿ ಸ್ವಲ್ಪ ಒಂದು ಆಲೂಗಡ್ಡೆನ ಕಟ್ ಮಾಡಿ ಬೇಯಕ್ಕೆ ಹಾಕ್ಕೊಂಡಿದ್ದೆ. ಕಟ್ ಮಾಡಿ ಬೇಗ ಬೇಯೋಕೆ ಹಾಕಿದ್ರೆ ಬೇಗ ಆಗುತ್ತೆ ಅಂತ. ಸೊ ನೋಡಿ, ಒಂದು ಜುಟ್ಟೆಲ್ಲ ಹಸ್ಕೊಂಡು ಹೋಗ್ತಾಯಿದೆ. ಸೊ ಇವಾಗ ರೆಡಿ ಮಾಡ್ಕೊಂಡಿದ್ದೀನಿ. ಈರುಳ್ಳಿ, ಟೊಮ್ಯಾಟೊ, ಹಸಿರು ಮೆಣಸಿನ್ಕಾಯಿ ಎಲ್ಲ ಹೆಚ್ಕೊಂಡು ಆಲೂಗಡ್ಡೆ ಒಂದು ಕಟ್ ಮಾಡಿ ಹಾಕ್ಕೊಂಡಿದ್ದೆ, ಬೇಗ ಆಗುತ್ತೆ ಅಂತ. ಒಗ್ಗರಣೆಗೆ ಇಟ್ಕೊಂಡ್ಬಿಡ್ತೀನಿ ಅವನು ಎದ್ದೇಳೋ ಅಷ್ಟರಲ್ಲಿ. ಆಮೇಲೆ ನನ್ನನ್ನು ಏನು ಮಾಡೋಕ್ಕೆ ಬಿಡೋದೇ ಇಲ್ಲ, ಅವನು ನಿಂತ್ಕೊಂಡಿರಬೇಕು. ಸೊ ಇವಾಗ ಬನ್ನಿ ನೆಕ್ಸ್ಟ್ ಹೊತ್ತಿಗೆ ಒಗ್ಗರಣೆ ಹಾಕೊಳ್ಳೋಣ. ಸೊ ನಾನು ಒಂದು ಏನು ಸಾರಿ ಮರ್ತೇ ಹೋಗ್ತಿರುತ್ತೆ ಕೆಲವೊಂದು ಸಲ. ಇವಾಗ ಬೇಗ ಮಾಡ್ಕೊಂಡ್ಬಿಡ್ತೀನಿ ಸಾಗುನ. ನೋಡಿ, ಫುಲ್ಲು ಸಾಫ್ಟ್ ಆಗಿಬಿಟ್ಟಿದೆ ಹೇರ್. ಆ್ಯಕ್ಚುಲಿ ಸುಮ್ಮನೆ ಇರೋದೇ ಇಲ್ಲ, ಎಷ್ಟು ಸಲ ತುರ್ಬಾಕೊಂಡ್ರು ಬೇಗ ಬೇಗ ಹಸ್ಕೊಂಡು ಹೋಗ್ತಾನೇ ಇರುತ್ತೆ. ಸಾಗು ಯೂಟ್ಯೂಬಲ್ಲಿ ನೋಡಿ ಮಾಡ್ತಾ ಇರೋದು ಇವತ್ತು ನಾನು. ನಾನು ಯೂಟ್ಯೂಬರಾಗಿ ಯೂಟ್ಯೂಬಲ್ಲಿ ಸಜೆಷನ್ ತಗೊಂಡು ಹೋದರೆ ಒಂಥರ ಸರಿಯಾಗಲ್ಲ. ಆ್ಯಕ್ಚುಲಿ ಇದು ಈರುಳ್ಳಿ ಸಾಗೋದ ಬಗ್ಗೆ ನನಗೂ ಗೊತ್ತು, ಕಾಂಬಿನೇಷನ್ ಚೆನ್ನಾಗುತ್ತೆ ಏನೋ ಇಲ್ವೋ ಅಂತ ಗೊತ್ತಿರಲಿಲ್ಲ. ಸೊ ಹಂಗಾಗಿ ಮಾಡ್ಕೊಂಬಿಡೋಣ ಅಂತ. ಚಟ್ನಿ ಮಾಡ್ಕೊಳ್ಳೋಕ್ಕೆ ಕಾಯಿ ಎಲ್ಲ ಇಲ್ಲ, ಬರಲ್ಲ. ನಮ್ಮ ಅಣ್ಣನಾದ್ರೆ ಸುಲಿಸ್ಕೊಬೋದಿತ್ತು, ಅವನು ಆಲ್ರೆಡಿ ಹೋದ. ನನಗೆ ಐಡಿಯಾ ಇರಲಿಲ್ಲ ಪೂರಿ ಮಾಡಬೇಕು ಅಂತ. ಸೊ ಹಂಗಾಗಿ ಇವಾಗ ಸಾಗು ಮಾಡ್ತಾಯಿದ್ದೀನಿ. ಬನ್ನಿ ಮಾಡ್ಕೊಳ್ಳೋಣ, ಓಕೆನಾ? ಫಸ್ಟು ಸ್ಟವ್ ಆನ್ ಮಾಡ್ಕೊಂಡ್ಬಿಡ್ತೀನಿ. ಈಗ ತಿಂಡಿ ಒಂದಾದರೆ ನಂದು ಏನೂ ಕೆಲಸ ಇಲ್ಲ, ಪಾಪು ನೋಡ್ಕೊಳ್ಳೋದಷ್ಟೇ. ಸೊ ವಿಂಡೋ ಅದು ಬೆಳಕು ಹೊಡಿತಾ ಇದೆ, ಕತ್ಲೆ ಆಗ್ಬಿಡುತ್ತೆ. ಬೇಗ ಬೇಗ ಮಾಡ್ಕೊಂಡ್ಬಿಡ್ತೀನಿ ಪಾಪು ಇದ್ದಾಳೆ ಅಷ್ಟರಲ್ಲಿ. ಎಲ್ಲ ತಿಂಡಿ ಎಲ್ಲ ಬೇಗ ಆದರೆ ಆರಾಮ್ ಅನಿಸುತ್ತೆ. ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ತಿಂಡಿಗೆ ಮನೆಗೆ ಹೋಗ್ಬೋದಿತ್ತು, ಇನ್ನೇನು ಪಾಪು ಬೇರೆ ಮಲ್ಕೊಳ್ತಿದ್ನಲ್ಲ, ಹಾಗೆ ಹೋಗಲಿಲ್ಲ. ಇನ್ನೇನು ಮಾಡ್ಕೊಂಡ್ರಾಯ್ತು ಅಂತ, ಈಸಿ ಅಲ್ವಾ ಪೂರಿ ಎಲ್ಲ ಮಾಡ್ಕೊಳ್ಳೋದು ಅಂತ. ಒಗ್ಗರಣೆಗೆಲ್ಲ ಹಾಕ್ಕೊಂಬಿಡೋಣ.
ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಇವಾಗಂತೂ ಫುಲ್ಲು ಕುಕ್ಕಿಂಗ್ ಕುಕ್ಕಿಂಗ್ ಅಂತ ಕಲ್ತ್ಬಿಟ್ಟಿದ್ದೀನಿ, ಮಾಡೋಕ್ಕೆ ಚೆನ್ನಾಗಿ ಮಾಡ್ತೀನಿ, ಇನ್ನೂ ಕಲಿಬೇಕು ಚೆನ್ನಾಗಿ. ನನ್ನ ಫೋನ್ ಸ್ಟೋರೇಜ್ ಬೇರೆ ಆಗಿಬಿಟ್ಟಿದೆ, ಎಷ್ಟು ಏನು ಎಲ್ಲ ಡಿಲೀಟ್ ಮಾಡಬೇಕು ಕ್ಲಿಪ್ಪಿಂಗ್ಸ್ಗಳನ್ನ. ಮಾಡೋಣ ಮಾಡೋಣ ಅಂತಿರ್ತೀನಿ, ಮಾಡೋಕ್ಕೆ ಆಗೋದಿಲ್ಲ. ಕಡಲೆಬೇಳೆ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಸಾಸಿವೆ ಜೀರಿಗೆ ಹಾಕ್ಕೊಂಡು ನನ್ನ ಮಗ ನಾನು ಮಾಡುವಷ್ಟು ತನಕ ಇರಂದು ಹೋದರೆ ಅಷ್ಟೇ ಸಾಕು, ಇಲ್ಲಾಂದರೆ ಅವನು ಇಟ್ಕೊಂಡು ಕೆಲಸ ಮಾಡೋಕ್ಕಾಗಲ್ಲ. ನೆಕ್ಸ್ಟು ಹಸಿರು ಮೆಣಸಿನ್ಕಾಯಿ ಹಾಕೊಳ್ತಿದ್ದೀನಿ. ಆ್ಯಂಡ್ ಕರಿಬೇವನ್ನ ನಾನು ಜಾಸ್ತಿ ಯಾವಾಗಲೂ ಜಾಸ್ತಿನೇ ಹಾಕ್ಕೊಳ್ತೀನಿ ಸ್ವಲ್ಪ, because ನಮ್ಮ ಹೇರ್ ಹೆಲ್ತ್ಗೆಲ್ಲ ಒಳ್ಳೇದಲ್ವಾ. ನಮ್ಮನೆ ಮುಂದೆನೇ ಇದೆ ಕರಿಬೇವಿನ ಗಿಡ, ಸ್ವಲ್ಪ ಜಾಸ್ತಿನೇ ಹಾಕೋತೀನಿ. ವೆಹಿಕಲ್ ಸ್ವಲ್ಪ ಜಾಸ್ತಿ, ನಮ್ಮನೆ ಪಕ್ಕದಲ್ಲಿ ರೋಡ್ ಇದೆ, ನಮ್ಮನೆ ಸುಬ್ಬ ಬೇರೆ ಕೂಗ್ತಾ ಇದ್ದಾನೆ ನೋಡಿ, ಕೇಳಿಸ್ತಿದೆ ಸೌಂಡು. ಸ್ವಲ್ಪ ಹಾಕ್ಬಿಡ್ಲಿ. ನೆಕ್ಸ್ಟ್ ಈರುಳ್ಳಿ ಕಟ್ ಮಾಡಿ ತೆಗೆದಿಟ್ಕೊಳ್ತೀನಿ. ನೋಡಿ, ಈರುಳ್ಳಿನ ಉದ್ದ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು 3 ಈರುಳ್ಳಿ ತೊಗೊಂಡಿದ್ದೀನಿ, ಸಾಕು ಅದಕ್ಕೆ. ಇವಾಗ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಇದಾಗಿದೆ, ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಹಂಗೆ ಒಂದು 2 ಮಿನಿಟ್ಸ್ ಫ್ರೈ ಮಾಡ್ಕೊಳ್ತೀನಿ ಈರುಳ್ಳಿನ. ಜಾಸ್ತಿ ಏನು ಫ್ರೈ ಆಗೋದು ಬೇಡ, ಈರುಳ್ಳಿ ಪಲ್ಯ ಅಲ್ವಾ, ಒಂದು 2 ಮಿನಿಟ್ಸ್ ಫ್ರೈ ಮಾಡ್ಕೊಳ್ತೀನಿ. ಇಲ್ಲಿ ಮನೆ ಹತ್ರ ರೋಡ್ ಇದೆ, ಜಾಗ ಇದೆ, ಎಲ್ಲ ವ್ಯಾಪಾರದವರು ಪ್ರತಿಯೊಬ್ಬರು ಬರ್ತಾರೆ. ನಮ್ಮ ಮನೆ ಆ ಮನೆ ಹತ್ರ ಊರೊಳಗಿರೋದು. ಸೊ ಒಬ್ರು ಬಂದರೆ ಒಬ್ರು ಬರೋದೇ ಇಲ್ಲ, ಸಿಗೋದೇ ಇಲ್ಲ ಏನೂ ತೊಗೊಳೋದಕ್ಕೆ. ನಾವೆಲ್ಲ ಹಳೆ ಬಿಡ್ಗೆ ಹೋದಾಗಲೇ ತೊಗೊಂಡೋಗ್ತೀವಿ. ಅಯ್ಯೋ ಹಾಕ್ಬಿಡ್ಲಿ. ನೆಕ್ಸ್ಟು ಅಷ್ಟರಲ್ಲಿ ಒಂದು ಬೌಲಿಗೆ ಸ್ವಲ್ಪ ಕಡಲೆ ಹಿಟ್ಟನ್ನ ಮಿಕ್ಸ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಫೈನಲಿ ಪೂರಿಗೆ ಸಾಗುನ ರೆಡಿ ಮಾಡಿಕೊಂಡೆ. ಚೆನ್ನಾಗಿ ಕಾಣಿಸ್ತಾ ಇದೆಯಾ? ಸ್ವಲ್ಪ ಗಟ್ಟಿಗಾದರೆ ಇನ್ನೊಂದು ಸ್ವಲ್ಪ ವಾಟರ್ನ ಆ್ಯಡ್ ಮಾಡಿಕೊಂಡು ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ತೀನಿ. ಆಲ್ಮೋಸ್ಟ್ ಚೆನ್ನಾಗುತ್ತೆ ಇವಾಗ. ಇದು ಇನ್ನೊಂದು ಸ್ವಲ್ಪ ಕುದ್ರೆ ನೀಟಾಗಿ ಆರಾಮಾಗಿ ಸಾಗು ರೆಡಿ ಆಯಿತು. ಇನ್ನು ಪೂರಿ ಒಂದು ಹರ್ಕೊಂಡು ರೆಡಿ ಮಾಡ್ಕೊಳ್ಳೋದೊಂದೇ ಇರೋದು ಬಾಕಿ. ನೋಡಿ, ಫೈನಲಿ ಸಾಗು ಈ ರೀತಿ ಬಂದಿದೆ, ಚೆನ್ನಾಗಿ ಅನ್ನಿಸ್ತಾ ಇದೆ. ನೆಕ್ಸ್ಟು ನೋಡಿ, ಚಪಾತಿ ಹಿಟ್ಟು ನೆಂದಿದೆ ಚೆನ್ನಾಗಿ. ಪೂರಿ ಹರ್ಕೊಂಡ್ಬಿಡ್ತೀನಿ, ಆಮೇಲೆ ಬಟ್ಟೆ ವಾಷಿಂಗಿಗೆ ಹಾಕ್ಬಿಡ್ತೀನಿ. ನೋಡಿ ಹೆಂಗೆ ಬಂದಿದೆ ಅಂತ. ನೀವು ನೆಕ್ಸ್ಟ್ ಯಾರಾದರೂ ಟ್ರೈ ಮಾಡಿ, ಟ್ರೈ ಮಾಡಿಲ್ಲ ಅನ್ನೋರು ಚೆನ್ನಾಗಿರುತ್ತೆ. ಬಟ್ಟೆ ವಾಷಿಂಗಿಗೆ ಹಾಕೋಣ ಫಸ್ಟು ಅಂತ ಅಂದ್ಕೊಂಡು ಹೋಗ್ತಿದ್ದೀನಿ, because ಪಾಪ ಮಲಗಿದ್ದಾನೆ. ಆನಂತರ ಬೇಕಾದರೆ ಪೂರಿನ ಹರ್ಕೊಳ್ಬೋದು. ಇವಾಗ ಬಟ್ಟೆಗಳನ್ನ ವಾಷಿಂಗ್ಗೆ ಹಾಕ್ಬಿಡ್ತೀನಿ. ಇಷ್ಟೇ ಬಟ್ಟೆಗಳದು, ಜಾಸ್ತಿ ಇಲ್ಲ. ಆ್ಯಂಡ್ ಇನ್ನೊಂದು ಸೀರೆ ಇದೆ, ಅದನ್ನು ಸ್ವಲ್ಪ ಲಾಸ್ಟ್ಗೆ ಹಾಕೋಣ ಅಂತ ಅಂದ್ಕೊಂಡು
ಪಾಪು ಎದ್ದೇಳೋ ಅಷ್ಟರಲ್ಲಿ ಬಟ್ಟೆ ವಾಷಿಂಗ್ ಹಾಕಿದ್ದೆ, ಅಷ್ಟರಲ್ಲಿ ಕರೆಂಟ್ ಬಂದಿತ್ತು. ಮಾರ್ನಿಂಗ್ ಮಾರ್ನಿಂಗೇ ತುಂಬ ಬಿಸಿಲು, ಅರೌಂಡ್ 8:30 ಆ ರೀತಿ ಆಗಿತ್ತು ಅಂತ ಅಂದ್ಕೊಳ್ತೀನಿ. ಅವಾಗಲೇ ಬಿಸಿಲಿಗೆ ಕಣ್ಣು ಬಿಡೋಕ್ಕಾಗ್ತಾಯಿಲ್ಲ, ನನಗಂತೂ ಹಿಂಸೆ ಆಗ್ತಾಯಿತ್ತು ಬಟ್ಟೆ ಒಣಹಾಕೋದಕ್ಕೆ. ಆ್ಯಕ್ಚುಲಿ ಪಾಪುನ ಇಟ್ಕೊಂಡು ಇವತ್ತು ಹಾಕ್ತಾಯಿದ್ರು ಆಗಿರೋದು ಅಂತ ಅನ್ನಿಸೋದು, ಬಟ್ ಅವನು ಮಲ್ಕೊಂಡಾಗ ಕೆಲಸ ಮಾಡಿಕೊಂಡ್ರೆ ಬೆಟರ್. ಇವತ್ತು ನಾವು ಜಾತ್ರೆಗೆಲ್ಲ ಹೋಗೋದ್ರಿಂದ ಮತ್ತೆ ಬಂದಾಗ ತುಂಬ ಬಟ್ಟೆಗಳಾಗಿರುತ್ತೆ, ಅವಾಗ ಒಂಥರ ಇರಿಟೇಟ್ ಥರನೂ ಆಗ್ತಿರುತ್ತೆ. ಸೊ ಹಾಗಾಗಿ ಸ್ವಲ್ಪ ಇದ್ದಾಗಲೇ ವಾಶ್ ಮಾಡಿ ನೀಟಾಗೆಲ್ಲ ಹಾಕಿ ಫೋಲ್ಡ್ ಮಾಡಿಲ್ಲ ಇಟ್ಬಿಟ್ರೆ ನೆಕ್ಸ್ಟು ಬಂದ ದಿನ ಅವನೇ ಹಬ್ಬಕ್ಕೆಲ್ಲ ಬೇರೆ ಊರಿಗೆ ಹೋದಾಗ ಬಟ್ಟೆಗಳೆಲ್ಲ ತೊಗೊಂಬಂದಿರ್ತೀವಲ್ವ, ಸೊ ಹಾಗಾಗಿ ತುಂಬ ಜಾಸ್ತಿ ಆಗ್ತವೆ. ಅದಕ್ಕೆ ನಾನು ವಾಷಿಂಗ್ ಹಾಕಿದ್ದೆ. ನೋಡಿ, ಸ್ಪೀಡ್ ಮಾಡಿದ್ದೀನಿ ಸ್ವಲ್ಪ ವೀಡಿಯೋನ, because length ಆಗುತ್ತೆ ಆ್ಯಂಡ್ ಬೋರ್ ಹೊಡೆಯುತ್ತೆ ಅಂತ. ಪಾಪುಗಳದ್ದು ನೆಕ್ಸ್ಟು ಕೆಲವೊಂದು ಬಟ್ಟೆಗಳನ್ನ ಅವನಿಗೆ ಸ್ನಾನ ಎಲ್ಲ ಮಾಡಿಸಿ ಆ್ಯಂಡ್ ನಾನೆಲ್ಲ ಸ್ನಾನ ಮಾಡಾದ್ಮೇಲೆ ಆ್ಯಂಡ್ ಸ್ಯಾರಿ ಎಲ್ಲ ಒಂದು ಉಳ್ಕೊಂಡಿತ್ತಲ್ಲ ಅದನ್ನೆಲ್ಲ ನೆಕ್ಸ್ಟು ಹಾಕಿದೆ. ಈ ಬಟ್ಟೆಗಳೇ 8:30 ಆ ರೀತಿ ಹಾಕಿದಾಗ 11:30 ಅಷ್ಟರಲ್ಲಿ ಫುಲ್ ಡ್ರೈ ಆಗಿಬಿಟ್ಟಿತ್ತು. ಹೋಗಿ ನಾನು ಅಷ್ಟೊಂದು ಸುಡಲ್ಲ ಅಂದ್ಕೊಂಡಿದ್ದೆ, ಬರಿಗಾಲಲ್ಲಿ ಹೋಗಿ ಬರೀ ಬಟ್ಟೆ ತೊಗೊಂಡು ಒಳಗೆ ಬರೋಕ್ಕಾಗ್ತಾಯಿಲ್ಲ, ಅಷ್ಟು ಬಿಸಿಲಿತ್ತು. ಕಾಲು ಅಷ್ಟೊಂದು ಬೆಂಕಿ ಮೇಲೆ ನಡೆದ ರೀತಿ ಇತ್ತು. ಹಂಗೇನೆ ಸಡನ್ ಅಯ್ಯೋ ಇನ್ನೇನು ಇಷ್ಟೇ ದೂರಕ್ಕೆ ಸ್ಲಿಪ್ಪರ್ ಹಾಕೊಳ್ಳೋದು ಅಂತ ಬರಿಗಾಲಲ್ಲೇ ಬೇಗ ಬಟ್ಟೆಗಳನ್ನೆಲ್ಲ ತಗೊಂಡು ಹಾಕ್ಕೊಂಡೆ ಮನೆ ಒಳಗೆ. ಅಯ್ಯೋ ಎಷ್ಟು ಬಿಸಿಲು ಅಂದರೆ ಇವಾಗ ಹೇಳಕ್ಕೆ ಹೋಗ್ಬಾರ್ದು, ಅಷ್ಟು ಸೆಕೆ. ಮಳೆ ಹೋಗ್ಬಿಟ್ಟಿದೆ, 1 ವೀಕ್ ಮೇಲೇ ಆಯಿತು ಮಳೆ ಬಂದಿಲ್ಲ. ಮೋಡ ಆಗ್ತಾ ಇದೆ ನೆನ್ನೆಯಿಂದ, ಬಟ್ ಮಳೆ ಬರ್ತಾ ಇಲ್ಲ. ತುಂಬ ಅಂದರೆ ತುಂಬ ಸೆಕೆ. ಪಾಪು ಅಂತೂ ಒಳಗಡೆ ಇರೋದೇ ಇಲ್ಲ, ಫ್ಯಾನ್ ಹಾಕ್ಕೊಂಡ್ರು ಅವನಿಗೆ ಹಿಂಸೆ ಆಗುತ್ತೆ, ಅಳ್ತಾನೇ ಇರ್ತಾನೆ. ಸೊ ಹಂಗಾಗಿ ನಾವು ಹೆಂಗೂ ಹೋಗ್ಬೇಕಲ್ವಾ ಇವತ್ತು ಈವ್ನಿಂಗ್ ನೆಂಟರು ಮನೆಗೆ, ಹಂಗಾಗಿ ಇವತ್ತು ನಾನು ಬಟ್ಟೆಗಳನ್ನೆಲ್ಲ ನೀಟಾಗಿ ಡ್ರೈ ಮಾಡಿಬಿಟ್ಟು ಫೋಲ್ಡ್ ಮಾಡಿ ಇಟ್ಬಿಟ್ಟು ಹೋಗೋಣ ಅಂತ ಅಂದ್ಕೊಂಡು, ಅಲ್ಲಿಂದ ಬಂದರೆ ಮತ್ತೆ ರಿಸ್ಕ್ ಅನಿಸುತ್ತೆ, ತುಂಬ ಬಟ್ಟೆಗಳಾಗ್ತವೆ ಅಂತ. ಇವಾಗಿನ ಬಿಸಿಲಲ್ಲಂತೂ ಬೇಗ ಬಟ್ಟೆಗಳು ಡ್ರೈ ಆಗುತ್ತೆ. ನಮ್ಮನೆ ಮುಂದೆ ತುಂಬ ಸ್ಪೇಸ್ ಇರೋದ್ರಿಂದ 1.5 ಅವರ್ ಅಷ್ಟರಲ್ಲಿ ಫುಲ್ಲು ಬಟ್ಟೆಗಳೆಲ್ಲ ಬೇಕಾದ್ರೆ ಡ್ರೈ ಆಗುತ್ತೆ, ಅಷ್ಟು ಬಿಸಿಲು ಹೊಡಿತಾ ಇರುತ್ತೆ. ನೋಡಿ ಸ್ಪೇಸ್ ಇದೆ ಎಷ್ಟು ಚೆನ್ನಾಗಿ, ನಿಮಗೆ ಹೋಪ್ ಗೊತ್ತಾಗ್ತಾ ಇದೆ ಅಂದ್ಕೊಳ್ತೀನಿ. ಆ್ಯಂಡ್ ನನ್ನ ಸಬ್ಸ್ಕ್ರೈಬರ್ ತುಂಬ ದಿನ ಆಗಿಬಿಟ್ಟಿದೆ, ಹೋಮ್ ಟೂರ್ ಮಾಡಿ ಅಂತಲೂ ಕೇಳಿದರು. ನೆಕ್ಸ್ಟು ಡೇಸ್ಗಳಲ್ಲಿ ಮಾಡಬೇಕು ಅಂದ್ಕೊಂಡಿದ್ದೀನಿ. ಸದ್ಯಕ್ಕೆ ಇವಾಗ ಟೈಮ್ ಸಿಗ್ತಿಲ್ಲ, ಹಾಗಾಗಿ ಇವಾಗ ನೀಟಾಗಿ ಎಲ್ಲ ಬಟ್ಟೆಗಳನ್ನು ಒಣಾಕ್ತಾ ಇದ್ದೆ. ತುಂಬ ಚೆನ್ನಾಗಿ ಬೇಗ ಬೇಗ ಡ್ರೈ ಆದವು, ಬೇಗ ಬೇಗ ಕೆಲಸನೂ ಆಯಿತು. ಪಾಪು ಮಲ್ಕೊಂಡಾಗ ಬೇಗ ಕೆಲಸ ಮಾಡಿಕೊಂಡ್ರೆ ಬೆಟರ್. ಆ್ಯಂಡ್ ಅದಾದಮೇಲೆ ನೋಡಿ ಬಟ್ಟೆಗಳು ಆಲ್ಮೋಸ್ಟ್ ಡ್ರೈ ಆಗಿತ್ತು. ಅರೌಂಡ್ 10:30 10 o'clock ಆಗಿತ್ತು. ಅವನು ಮಲ್ಕೊಂಡವನು ಜಸ್ಟ್ ಒಂದು 45 ಮಿನಿಟ್ಸ್ ಮಲ್ಕೊಂಡಿದ್ದಂಡ. ಅವನಿಗೆ ಮತ್ತೆ ರಾಗಿ ಸೇರೆಲ್ಲ ಮಾಡಿ, ನಾನಿನ್ನೂ ಪೂರಿನೂ ಮಾಡ್ಕೊಂಡಿಲ್ಲ, ಅಷ್ಟು ಬೇಗ ಎದಂಡ. ಇನ್ನೊಂದು ಹಾಫ್ ಆನ್ ಅವರ್ ಸುಮ್ಮನೆ ಮಲ್ಕೊಂಡಿದ್ರೆ ನಂದು ತಿಂಡಿನೂ ಆಗಿರೋದು, ಪೂರಿ ಎಲ್ಲ ಮಾಡಿಕೊಂಡು. ಅವನಿಗೆ ರಾಗಿ ಸೇರೆಲ್ಲ ಮಾಡಿ ತಿನ್ನಿಸ್ಬಿಡೋಣ, ಅವನಿಗೆ ಪಾಪ ಬೇಗ ಹೊಟ್ಟೆ ಹಶ್ವಾಗುತ್ತಲ್ವ ಅಂದ್ಕೊಂಡು ಅವನಿಗೆ ತಿನ್ನಿಸ್ಬಿಟ್ಟು ನೆಕ್ಸ್ಟು ಅವನಿಗೆ ಸ್ನಾನ ಎಲ್ಲ ಮಾಡಿಸ್ದೆ. ನೋಡಿ ಹೆಂಗೆ ಆಟ ಆಡ್ತಿದ್ದಾನೆ ಅಂತ. ಮಲ್ಕೊಳ್ಳೇ ಇಲ್ಲ ಬೇಗ, ಎಷ್ಟು ತೂಗಿದ್ರೂ ಮಲ್ಕೊಳ್ಳಿಲ್ಲ, ಸಾಂಗೆಲ್ಲ ಹಾಕಿದ್ರು. ಅವಾಗಿನ್ನೂ ಎದ್ದು ಒಂದು ಹಾಫ್ ಆನ್ ಅವರ್ ಆಗಿತ್ತಲ್ಲ, ಹಂಗಾಗಿ ನೆಕ್ಸ್ಟ್ ಹೊತ್ತಿಗೆ ಅವನಿಗೆಲ್ಲ ರೆಡಿ ಮಾಡಿ ಆಟ ಆಡಿಸ್ತಾ ಇದ್ದೆ. ಅದಾದ ನಂತರ ಅವನು ಸ್ವಲ್ಪ ಹೊತ್ತಾದಮೇಲೆ ರೆಡಿ ಮಾಡಿದ್ನಲ್ಲ, ಅವನಿಗೆ ಬಟ್ಟೆ ಎಲ್ಲ ಹಾಕಿರಲಿಲ್ಲ, ಹಾಗೇನೆ ಬೇಗ ಮಲ್ಕೊಂಡ. ಜಸ್ಟ್ ಹಂಗೆ ಒಂದು ವೇಲ್ನ ವ್ರ್ಯಾಪ್ ಮಾಡಿ ಹಾಕಿ ಪೂರಿ ಮಾಡ್ಕೊಳ್ಳೋಣ ಅಂತ. ನೋಡಿ ಒಬ್ಬಳೇ ಇದ್ದಿದ್ದರಿಂದ ಸ್ಟಾರ್ಟಿಂಗಲ್ಲಿ ನಾನು ಫಸ್ಟ್ ತಿಂಡಿಗೆ ಅಂತ ಒಂದು 5 ಮಾಡ್ಕೊಂಡಿದ್ದೆ ಪೂರಿನ. ಎಣ್ಣೆ ಕಾಯಕ್ಕಿಟ್ಟಿದ್ದೆ ನೋಡಿ, ಈ ಶೇಪಲ್ಲಿ ಎಣ್ಣೆ ಹಾಕ್ಕೊಂಡು ನೀಟಾಗಿ ಸ್ವಲ್ಪ ಶೇಪಲ್ಲಿ ಹಂಗೆ ಲಟ್ಟಿಸ್ಕೊಂಡೆ. ನೋಡಿ, ಪೂರಿ ಹಾಕ್ತಾಯಿದ್ದೀನಿ. ಫಸ್ಟು ಸಲ ಹಾಕಿದ್ದಕ್ಕಿಂತ ನೆಕ್ಸ್ಟು ಟೈಮ್ ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಹಂಗೆ ತೆಗ್ದಿಟ್ಟಿದ್ದೆ. ಅದು ಏನು ಕಲಸಿಟ್ಟಿದ್ದೆ ಆ ಹಿಟ್ಟನ್ನ, ಆವಾಗ ತುಂಬ ಚೆನ್ನಾಗಿ ಊದ್ಕೊಂಡಿರೋ ಥರ ಸ್ವಲ್ಪ ಕೆಂಪುಗೆಲ್ಲ ಬಂತು. ನಾನು ಮಾಡ್ಕೊಂಡಾಗ ಪಾಪು ಎಲ್ಲಿದಂತನೋ ಅಂತ ಅರ್ಜೆಂಟಾಗಿ ಮಾಡ್ಕೊಂಡಿದ್ದು, ಯಾವ್ಯಾವ ಶೇಪಲ್ಲೋ ಊದ್ಕೊಳ್ಳೇ ಇಲ್ಲ ಪೂರಿಗಳು. It's okay, ಸಡನ್ನಾಗಲ್ವಾ, ಒಂದು ಹೊಟ್ಟೆ ಹಶ್ವಲ್ಲಿ ಪೂರಿಗಳು ಊದ್ಕೊಂಡಿದ್ರೇನು ಅಥವಾ ಹಂಗೆ ಫ್ಲ್ಯಾಟಾಗಿದ್ರೇನು, ಹೊಟ್ಟೆ ಹಸಿವು ನೀಗಿಸ್ಕೊಳ್ಳೋದು ತುಂಬ ಮೇಯ್ನ್. ನೋಡಿ, ಒಂದೊಂದನ್ನೇ ತೆಗ್ದು ಹಾಕ್ಕೊಳ್ತಾ ಇದ್ದೀನಿ. ಅದೇ ರೀತಿ ಒಂದು 4 ಏನೋ ಹಾಕ್ಕೊಂಡೆ. ನೆಕ್ಸ್ಟು ಸಾಗು ಮಾಡಿದ್ನಲ್ಲ, ಸೊ ಬಾಣಲಿ ಬೇಕಿತ್ತು ನನಗೆ ಪೂರಿ ಕರಿಯೋದಕ್ಕೆ. ಸೊ ಹಂಗಾಗಿ ಸಾಗುನ ಒಂದು ಬೌಲಿಗೆ ಹಾಕ್ಕೊಂಡೆ. ಸಾಗು ಅಂತೂ ತುಂಬ ಚೆನ್ನಾಗಿ ಬಂದಿತ್ತು, ನನಗಂತೂ ಸಖತ್ತು ಇಷ್ಟ ಆಯಿತು. ಟೇಸ್ಟ್ ಕೂಡ ಅಷ್ಟೇ ಅಲ್ಟಿಮೇಟ್ ಆಗಿತ್ತು. ನಿಜವಾಗ್ಲೂ ಹೋಟೆಲ್ಗಳಲ್ಲೆಲ್ಲ ಮಾಡ್ತಾರಲ್ಲ ಅದೇ ಫ್ಲೇವರ್ ಥರ ಅದೇ ಥರ ಇತ್ತು. ಬೇಕಾದರೆ ನೀವು ಒಂದ್ಸಲ ಈ ರೀತಿ ಮಾಡಿಕೊಂಡು ಟ್ರೈ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much for watching this video. ಒಂದು ಹೊಸ ವ್ಲಾಗಲ್ಲಿ ಹೊಸ ಕಂಟೆಂಟ್ ಜೊತೆ ಸಿಗೋಣ ಅಂತ ಹೇಳ್ತಾ ಎಲ್ರಿಗೂ ಟೇಕ್ ಕೇರ್, ಬಾಯ್.